ನೀವು ಅನ್ನನ ಈ ರೀತಿ ತಿಂದ್ರೆ ನಿಮ್ಮ ಶುಗರ್ ಲೆವೆಲ್ ಜಾಸ್ತಿ ಆಗಲ್ವಂತೆ. ಅಷ್ಟೇ ಯಾಕೆ, ಈ ಡಯಾಬಿಟಿಸ್ ಇರ್ತದಲ್ಲ, ಆ ಡಯಾಬಿಟಿಸ್ ಇರ್ತಕ್ಕಂಥವ್ರು ಈ ರೀತಿ ಅನ್ನವನ್ನ ಹೊಟ್ಟೆ ತುಂಬಾ ಅನ್ನ ಊಟ ಮಾಡಿದ್ರು ಕೂಡ ಅವ್ರ ಶುಗರ್ ಲೆವೆಲ್ ಜಾಸ್ತಿ ಆಗಲ್ವಂತೆ ಅಂತ ಹೇಳ್ತಕ್ಕಂಥ ಒಂದೆರಡು ವಿಡಿಯೋಗಳನ್ನ ಕೆಲವರು ತಂದು ತೋರಿಸಿದ್ರು. ಸರ್ ನೋಡಿ ಹೀಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಆದ್ರೆ ಡಾಕ್ಟರ್ಸ್ ಹೇಳಿರ್ತಕ್ಕಂಥ ಮಾಹಿತಿ ಇದು. ಸರಿ, ಅವರು ಯಾವ್ದ್ರ ಮೇಲೆ ಈ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ನೋಡಿದ್ರೆ, ಒಂದು ಯಾವ್ದೋ ಒಂದು ಸ್ಟಡಿ ಆಗಿದೆ ಅಂತೆ, ಮೂವತ್ತೆರಡು ಜನರ ಮೇಲೆ ಸ್ಟಡಿ ಮಾಡಿದಾರಂತೆ ಯಾರೋ ಒಬ್ರು. ಆ ಒಂದು ಸ್ಟಡಿನ ಇವರು ನೋಡ್ಕೊಂಡು ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಕ್ಕಂಥದ್ದು. ಸರಿ, ಆ ಸ್ಟಡಿ ಏನು ಮತ್ತೆ ಅವರ ಸ್ಟಡಿ ಪ್ರಕಾರ ಯಾವ ರೀತಿ ಅನ್ನ ತಿಂದ್ರೆ ಶುಗರ್ ಜಾಸ್ತಿ ಆಗಲ್ವಂತೆ ಅನ್ನೋದನ್ನ ನಾವು ನೋಡೋಣಂತೆ. ನಾವು ಈ ಅನ್ನನ ಉಪಯೋಗಿಸ್ತೀವಿ. ಸೊ ಮೊದಲು ಅಕ್ಕಿಯನ್ನ ಚೆನ್ನಾಗಿ ಬೇಯಿಸ್ಬಿಟ್ಟು, ಸೊ ಬೇಯಿಸಿ ಚೆನ್ನಾಗಿ ಮೆದು ಆದ್ಮೇಲೆ ಆ ಒಂದು ಬಿಸಿ ಬಿಸಿ ಆಗಿರ್ತಕ್ಕಂಥ ಅನ್ನವನ್ನ ನಾವು ಊಟ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಬಟ್ ಇವರು ಈ ಸ್ಟಡಿನಲ್ಲಿ ಹೇಳೋದೇನಂತಂದ್ರೆ, ನೀವು ಅಕ್ಕಿನ ಚೆನ್ನಾಗಿ ಬೇಯಿಸಿ ಸೊ ಬೆಂದಾದ್ಮೇಲೆ ಆ ಅಕ್ಕಿನ ತಗೊಂಡೋಗಿ ಫ್ರಿಡ್ಜ್ ಅಲ್ಲಿ ಇಟ್ಬಿಡಿ. ಫ್ರಿಡ್ಜ್ ಅಲ್ಲಿ ಎಷ್ಟೊತ್ತು ಇಡಬೇಕು ಅಂತಂದ್ರೆ ಟ್ವೆಂಟಿ ಫೋರ್ ಅವರ್ಸ್, ಇಪ್ಪತ್ನಾಲ್ಕು ಗಂಟೆ ಅದನ್ನ ಫ್ರಿಡ್ಜ್ ಅಲ್ಲಿ ಇಟ್ಬಿಡ್ಬೇಕು. ಫ್ರಿಡ್ಜ್ ಅಲ್ಲಿ ಇಟ್ಟಾಗ ಏನಾಗುತ್ತೆ, ನೀರಿನ ಅಂಶಕ್ಕೆ ಹೋಗುತ್ತೆ, ಅನ್ನ ಇರ್ತಕ್ಕಂಥದ್ದು ಗಟ್ಟಿ ಆಗುತ್ತೆ. ಗಟ್ಟಿ ಆದಾಗ ರೆಸಿಸ್ಟೆಂಟ್ ಸ್ಟಾರ್ಚ್ ಅಂತಕ್ಕಂಥದ್ದಾಗುತ್ತೆ. ತರ್ಟಿ ಪರ್ಸೆಂಟ್ ನೀವೇನು ಅನ್ನ ಇಟ್ಟಿರ್ತಿಲ್ಲ, ಅದರಲ್ಲಿ ಮೂವತ್ತು ಭಾಗದ ಅನ್ನ ರೆಸಿಸ್ಟೆಂಟ್ ಸ್ಟಾರ್ಚ್ ಆಗಿ ಕನ್ವರ್ಟ್ ಆಗುತ್ತೆ. ಇದು ರೆಸಿಸ್ಟೆಂಟ್ ಸ್ಟಾರ್ಚ್ ಏನಿದೆಯಲ್ಲ, ಇದು ಜೀರ್ಣ ಆಗಲ್ಲ. ಯಾವಾಗ ಇದು ಜೀರ್ಣ ಆಗಲ್ಲೋ ಅದು ನಮ್ಮ ಅಬ್ಸಾರ್ಪ್ಷನ್ ಆಗಲ್ಲ, ಅಂದ್ರೆ ನಮ್ಮ ರಕ್ತವನ್ನ ಸೇರೋದಿಲ್ಲ. ಹಾಗಾಗಿ ಅವರ ಪ್ರಕಾರ ಒಂದು ಮೂವತ್ತು ಪರ್ಸೆಂಟ್ ಅಷ್ಟು ಶುಗರ್ ಲೆವೆಲ್ ಜಾಸ್ತಿ ಆಗ್ತಕ್ಕಂಥದ್ದು ಅವಾಯ್ಡ್ ಆಗ್ತದೆ ಅಂತಕ್ಕಂಥದ್ದು. ನನ್ನ ಪ್ರಕಾರ ಇದೊಂದು ಒಂದು ನಾನ್ ಸೆನ್ಸ್ ಸ್ಟಡಿ, ಅಂದ್ರೆ ಯಾವುದೇ ಒಂದು ಲಾಜಿಕ್ ಇಲ್ಲದೆ ಇರ್ತಕ್ಕಂಥ ಸ್ಟಡಿ. ಯಾಕೆ ಅಂದ್ರೆ, ಸೊ ಮೊದಲನೇದಾಗಿ ನಾವು ಅಕ್ಕಿಯನ್ನು ಏನು ಉಪಯೋಗಿಸ್ತೀವಿ, ಈ ಅಕ್ಕಿಲಿ ಇರ್ತಕ್ಕಂಥದ್ದೇನು, ಇದ್ರಲ್ಲಿ ಇರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್. ಕಾರ್ಬೋಹೈಡ್ರೇಟ್ ಅಂದ್ರೆ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್, ಅಂದ್ರೆ ಸ್ಟಾರ್ಚ್ ಫಾರ್ಮ್ ನಲ್ಲಿ ಇರ್ತತೆ. ಇದೊಂದು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್, ಇದು ಜೀರ್ಣ ಆಗಲ್ಲ. ನಾವು ಅಕ್ಕಿ ತಿಂದ್ರೆ ಜೀರ್ಣ ಆಗುತ್ತಾ? ಇಲ್ಲ, ಯಾಕಂದ್ರೆ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಅದು. ಅದಕ್ಕೇನ್ ಮಾಡ್ತೀವಿ, ಜೀರ್ಣ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಅಕ್ಕಿನ ಚೆನ್ನಾಗಿ ಬೇಯಿಸ್ಬಿಟ್ಟು ಸಾಫ್ಟ್ ಮಾಡ್ಕೊಂಡು ಅದನ್ನ ತಿಂತಕ್ಕಂಥ ಕೆಲಸ ಮಾಡ್ತೀವಿ. ಸೊ ಸರಿ, ನಾವು ಬೇಯಿಸೋ ಉದ್ದೇಶ ಏನು, ಚೆನ್ನಾಗಿ ಜೀರ್ಣ ಆಗ್ಲಿ, ಅಕ್ಕಿ ಜೀರ್ಣ ಆಗಲ್ಲ, ಹಾಗಾಗಿ ಜೀರ್ಣ ಆಗ್ಲಿ ಅಂತ ನಾವು ಅದನ್ನ ಬೇಯಿಸ್ತೀವಿ. ಬಟ್ ಇವ್ರು ಹೇಳೋದೇನಂದ್ರೆ, ಅದನ್ನ ತಗೊಂಡೋಗಿ ಫ್ರಿಡ್ಜ್ ಅಲ್ಲಿ ಇಟ್ಬಿಡಿ, ಫ್ರಿಡ್ಜ್ ಅಲ್ಲಿ ಇಟ್ಟು ತಣ್ಣಗೆ ಮಾಡಿ ಗಟ್ಟಿ ಮಾಡಿ ಅದನ್ನ ತಂಗಳು ಮಾಡಿ ತಿಂದ್ರೆ ನಿಮ್ ಶುಗರ್ ಸ್ವಲ್ಪ ಮಟ್ಟಿಗೆ ಮೂವತ್ತು ಪರ್ಸೆಂಟ್ ರೈಸ್ ಆಗೋದು ಅವಾಯ್ಡ್ ಆಗುತ್ತೆ ಅಂತಕ್ಕಂಥದ್ದು. ಇದೊಂದು ಫೂಲಿಶ್ನೆಸ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ನಾವು ಅಕ್ಕಿನ ಬೇಯಿಸತಕ್ಕಂಥ ಉದ್ದೇಶನೇ ಜೀರ್ಣ ಆಗ್ಲಿ ಅಂತ ಹೇಳಿ, ಜೀರ್ಣ ಆಗ ಹಾಗೆ ಮಾಡಿರ್ತಕ್ಕಂಥ ಅನ್ನವನ್ನ ಮತ್ತೆ ಜೀರ್ಣ ಆಗದೆ ಆಗಿ ಮತ್ತೆ ಗಟ್ಟಿ ಮಾಡಿ ಜೀರ್ಣ ಆಗದೆ ಆಗಿ ಮಾಡಿ ತಿಂತಕ್ಕಂಥದ್ದು ಒಂದು ಹುಚ್ಚುತನಾನೇ ಅಂತ ಹೇಳ್ತೀನಿ. ಇದೇನಂದ್ರೆ ಈಚೆಗೊಮ್ಮೆ ಒಂದು ಅರ್ಧಂಬರ್ಧ ಬೆಂದಿರೋ ಅಕ್ಕಿನ ತಿಂದ ಹಾಗೆ ಆಗುತ್ತೆ. ನೀವು ಹಾಗೆ ತಣ್ಣಗಿರೋದನ್ನ ತೆಗೆದು ತಿನ್ಬೇಕು. ಸೊ ಬಟ್ ಇವ್ರು ಹೇಳ್ತಾರೆ ಇಲ್ಲ, ಇದು ನೋಡಿ, ಫಸ್ಟ್ ತಣ್ಣಗೆ ಗಟ್ಟಿಯಾಗಿರ್ತಕ್ಕಂಥ ಫ್ರಿಡ್ಜ್ ಇಂದ ತೆಗೆದ್ಬಿಟ್ಟು ಅನ್ನನ ಉಪಯೋಗಿಸಕ್ಕಾಗಲ್ಲ, ಯಾರಿಂದನೂ ಸಾಧ್ಯ ಇಲ್ಲ, ಅದು ಯಾರು ಉಪಯೋಗಿಸಲ್ಲ ಆ ರೀತಿ. ಬಟ್ ಇವ್ರು ಹೇಳೋದೇನಂತಂದ್ರೆ, ನೀವು ತಣ್ಣಗಿರೋದು ಗಟ್ಟಿರೋದು ಹಾಗೆ ತಿಂತಕ್ಕಂಥ ಒಂದು ಅವಶ್ಯಕತೆ ಇಲ್ಲ, ಇಪ್ಪತ್ನಾಲ್ಕು ಗಂಟೆ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು ಆಮೇಲೆ ಅದನ್ನ ಹೊರಗೆ ತೆಗೆದ್ಬಿಟ್ಟು ಮತ್ತೆ ಚೆನ್ನಾಗಿ ಬಿಸಿ ಮಾಡಿ ತಿನ್ಬಹುದು ಅಂತಕ್ಕಂಥದ್ದು.
ನೀವು ಇವ್ರು ಹೇಳಿರೋ ಪ್ರಕಾರ ಹೊರಗೆ ತೆಗೆದು ಅದನ್ನ ಚೆನ್ನಾಗಿ ಬಿಸಿ ಮಾಡಿ ಚೆನ್ನಾಗಿ ಬೇಯಿಸಿ ಸಾಫ್ಟ್ ಆಗಿ ಸ್ವಲ್ಪ ನೀರಾಗಿ ಮೆದುವಾಗಿ ಮಾಡಿ ತಿಂದ್ರೆ ಮತ್ತೆ ಅಗೇನ್ ಏನ್ ಹೇಳ್ತಾರಲ್ಲ ಇವರು ರೆಸಿಸ್ಟೆನ್ಸ್ ಸ್ಟಾರ್ಚ್ ಆಗಿರುತ್ತಲ್ಲ, ಮತ್ತೆ ಅದು ಮತ್ತೆ ಅಗೇನ್ ಬ್ರೇಕ್ ಆಗುತ್ತೆ, ಮತ್ತೆ ಯಾವುದೇ ರೀತಿಯ ಒಂದು ಉಪಯೋಗ ಇಲ್ಲ. ತಂಗಳು ಮಾಡಿ ಚೆನ್ನಾಗಿ ಅದನ್ನ ಮತ್ತೆ ಅದನ್ನ ಚೆನ್ನಾಗಿ ಬೇಯಿಸಿ ಉಪಯೋಗ ಇಲ್ಲದೆ ಇರ್ತಕ್ಕಂಥದ್ದು ಅಂದ್ರೆ ಆಲ್ಮೋಸ್ಟ್ ನ್ಯೂಟ್ರಿಯೆಂಟ್ಸ್ ಲಾಸ್ ಮಾಡ್ಕೊಂಡು ತೆಗೆದು ತಿಂತಕ್ಕಂಥ ಕೆಲಸ ಆಗುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇದ್ರಲ್ಲಿ ಆಗ್ತಕ್ಕಂಥ ತೊಂದರೆ ಏನಂತಂದ್ರೆ ಇದ್ರಲ್ಲಿ ಅನೇಕ ಕಾಂಪ್ಲಿಕೇಶನ್ಸ್ ಇದಾವೆ. ನಾವು ಅನ್ನವನ್ನ ಬೇಯಿಸಿ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು ಮತ್ತೆ ಅದನ್ನ ಉಪಯೋಗಿಸಿದ್ರೆ ಎಷ್ಟೊಂದು ಕಾಂಪ್ಲಿಕೇಶನ್ಸ್ ಇದಾವೆ. ಯಾಕೆಂದ್ರೆ ಇವ್ರು ಹೇಳ್ ಹೇಳೋ ಪ್ರಕಾರ ರೆಸಿಸ್ಟೆಂಟ್ ಸ್ಟಾರ್ಚ್ ಆಗುತ್ತೆ, ಹೌದು ತರ್ಟಿ ಪರ್ಸೆಂಟ್ ರೆಸಿಸ್ಟೆಂಟ್ ಸ್ಟಾರ್ಚ್ ಆಗುತ್ತೆ, ಯಾಕಂದ್ರೆ ಒಣಗಿ ಬಿಡುತ್ತದು. ಸರಿ, ಈ ರೆಸಿಸ್ಟೆಂಟ್ ಸ್ಟಾರ್ಚ್ ಇದೆಯಲ್ಲ ಇದು ಅಬ್ಸಾರ್ಪ್ಷನ್ ಆಗಲ್ಲ, ಅದು ಸರಿ. ಬಟ್ ಅಬ್ಸಾರ್ಪ್ಷನ್ ಆಗಲ್ಲ ಅಂದಾಗ ಏನಾಗುತ್ತೆ, ಅದು ಹೊಟ್ಟೆಗೆ ಹೋಗಿದ್ದೆ ಅಬ್ಸಾರ್ಪ್ಷನ್ ಆಗಲ್ಲ. ಚೆನ್ನಾಗಿ ಬೇಯಿಸಿರ್ತಕ್ಕಂಥ ಪದಾರ್ಥ ಹೊಟ್ಟೆ ಸೇರಿ ಕರಳಿಗೆ ಹೋದ ಮೇಲೆ ಅಬ್ಸಾರ್ಪ್ಷನ್ ಆಗ್ಲಿಲ್ಲ, ಡೈಜೆಸ್ಟ್ ಆಗ್ಲಿಲ್ಲ ಅಂತ ಅಂದ್ರೆ ಅದು ಡಿಕಾಂಪೋಸ್ ಆಗುತ್ತೆ, ಅಂದ್ರೆ ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಬೇಯದೇ ಇರ್ತಕ್ಕ ಅಬ್ಸಾರ್ಪ್ಷನ್ ಆಗದೆ ಇರ್ತಕ್ಕಂಥ ಗಟ್ಟಿಯಾಗಿರ್ತಕ್ಕಂಥ ಅನ್ನ ನಮ್ಮ ಕರಳಿನಲ್ಲಿ ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಈ ಗ್ಯಾಸ್ ಫಾರ್ಮೇಶನ್, ಕೆಟ್ಟದಾಗಿ ಸ್ಮೆಲ್ ಬರ್ತಕ್ಕಂಥ ಗ್ಯಾಸ್ ಫಾರ್ಮೇಶನ್ ಆಗುತ್ತೆ ಹೊಟ್ಟೆ ಒಳಗಡೆ, ಇನ್ಫೆಕ್ಷನ್ಸ್ ಆಗುತ್ತೆ, ಎಸ್ಪೆಷಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್, ಅಬ್ಡಾಮಿನಲ್ ಹೊಟ್ಟೆ ನೋವು, ಹೊಟ್ಟೆ ನೋವು, ಮೋಷನ್ ಸಮಸ್ಯೆಗಳು, ಈ ರೀತಿಯ ಒಂದು ಸಮಸ್ಯೆಗಳು ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಸೊ ಎರಡನೇದಾಗಿ ಮತ್ತೇನು ಸಮಸ್ಯೆ ಆಗುತ್ತೆ ಈ ಒಂದು ಈ ರೀತಿ ಅನ್ನವನ್ನು ತಿನ್ನೋದ್ರಿಂದ ಅಂತಂದ್ರೆ ಈ ರೆಸಿಸ್ಟೆಂಟ್ ಸ್ಟಾರ್ಚ್ ಅಂತಕ್ಕಂಥದ್ದು ಅಬ್ಸಾರ್ಪ್ಷನ್ ಆಗಲ್ಲ. ಸರಿ, ಅಬ್ಸಾರ್ಪ್ಷನ್ ಆಗಲ್ಲ ಅಂತಂದಾಗ ಕರಳಿಗೆ ಹೋದಾಗ ಏನ್ ಮಾಡುತ್ತೆ ಇದು? ಸುಮ್ಮನೆ ಇರಲ್ಲ, ಇರಿಟೇಷನ್ ಮಾಡುತ್ತೆ. ನಮ್ಮ ಗಟ್ಟಲ್ಲಿರ್ತಕ್ಕಂಥ ಸೆಲ್ಸ್ ಅನ್ನ ಇರಿಟೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಡಿಕಂಪೋಸಿಷನ್ ಆಗಿ ಗ್ಯಾಸಸ್ ಫಾರ್ಮೇಶನ್ ಆಗಿರ್ತಲ್ಲ, ಅದು ಕೂಡ ನಮ್ಮ ಕರಳನ್ನು ಇರಿಟೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಒಂದು I B S ಅಂತ ಹೇಳಿ ಇರಿಟೇಬಲ್ ಬವೆಲ್ ಸಿಂಡ್ರೋಮ್ ಅಂತ ಏನ್ ಹೇಳ್ತೀವಲ್ಲ, ಅಂದ್ರೆ ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಊಟ ಮಾಡ್ತಿದ್ದ ಹಾಗೆ ಮೋಷನ್ಗೆ ಹೋಗ್ಬೇಕು ಅನ್ಸ್ತಕ್ಕಂಥ ಒಂದು ಸವೆ ಸಮಸ್ಯೆ ಅತಿ ಹೆಚ್ಚಿನ ಜನರಲ್ಲಿ ಇದೆಯಲ್ಲ, ಇದು I B S ಅಂತಕ್ಕಂಥದ್ದು. ಇದಕ್ಕೆ ಮೇಜರ್ ಕಾರಣ ಅಂತಂದ್ರೆ ನಾವು ಅನ್ನವನ್ನು ಬೇಯಿಸಿದ ಅನ್ನವನ್ನ ಫ್ರಿಡ್ಜ್ ಅಲ್ಲಿ ಇಟ್ಟು ಆಮೇಲೆ ತೆಗೆದು ತಿಂತೀವಲ್ಲ, ಇದೇ ಒಂದು ಮೇಜರ್ ಕಾರಣ ಆಗುತ್ತೆ. ಅದ್ರ ಜೊತೆ ಇನ್ನೊಂದು ಏನ್ ಸಮಸ್ಯೆ ಆಗುತ್ತೆ ಅಂತಂದ್ರೆ ಈ ಒಂದು ರೆಸಿಸ್ಟೆಂಟ್ ಸ್ಟಾರ್ಚ್ ಏನ್ ಆಗಿರುತ್ತಲ್ಲ ಇದು ಅಬ್ಸಾರ್ಪ್ಷನ್ ಆಗಲ್ಲ. ಸರಿ, ಅಬ್ಸಾರ್ಪ್ಷನ್ ಆಗಲ್ಲ, ಸುಮ್ಮನೆ ಇರಲ್ಲ, ಇದು ತಾನು ಅಬ್ಸಾರ್ಬ್ ಆಗಲ್ಲ, ಅದ್ರ ಜೊತೆಗೆ ಬೇರೆ ನ್ಯೂಟ್ರಿಯೆಂಟ್ಸ್ ಕೂಡ ಅಬ್ಸಾರ್ಪ್ಷನ್ ಅನ್ನ ಸಪ್ರೆಸ್ ಮಾಡುತ್ತಿದ್ದು, ಅಂದ್ರೆ ಮಾಲ್ ಅಬ್ಸಾರ್ಪ್ಷನ್ ಮಾಡುತ್ತೆ. ಈಗ ವಿಟಮಿನ್ಸ್ ಮತ್ತೆ ಮಿನರಲ್ಸ್ ನಮ್ಮ ಆಹಾರದಲ್ಲಿ ಹೋಗ್ತಾ ಇರ್ತಾವಲ್ಲ, ತನ್ನ ಜೊತೆಗೆ ಇದನ್ನು ಕೂಡ ಹಿಡ್ಕೊಂಡ್ ಬಿಡುತ್ತೆ, ಅಬ್ಸಾರ್ಪ್ಷನ್ ಅನ್ನ ಜೀರ್ಣ ಆಗ್ಲಿಕ್ಕೆ ಬಿಟ್ಕೊಡೋದಿಲ್ಲ. ಯಾವಾಗ ವಿಟಮಿನ್ಸ್ ಮತ್ತೆ ಮಿನರಲ್ಸ್ ನಮಗೆ ದೇಹಕ್ಕೆ ಸಿಗೋದಿಲ್ವೋ, ಡೆಫಿಷಿಯನ್ಸಿಯಿಂದ ಕೆಲವೊಂದು ಕಾಯಿಲೆಗಳು ಬರ್ತಾ ಇರ್ತವೆ. ಅದ್ರ ಜೊತೆಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಆಗ್ಬಿಟ್ಟು ನೀವೇನ್ ಡಯಾಬಿಟಿಸ್ ಕಂಟ್ರೋಲ್ ಮಾಡ್ಲಿಕ್ಕೆ ಅಂತ ಇದು ತಿಂದ್ರಲ್ಲ, ಕ್ರಮೇಣವಾಗಿ ಡಯಾಬಿಟಿಸ್ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸರಿ, ಹಾಗಿದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಅನ್ನದ ವಿಷಯದಲ್ಲಿ ನಾನು ಹೇಳ್ತಕ್ಕಂಥದ್ದು, ಈ ಆ, ನಾವು ಉಪಯೋಗಿಸ್ತಕ್ಕಂಥದ್ದು ಏನ್ ಕಾರ್ಬೋಹೈಡ್ರೇಟ್, ಅನ್ನ ಏನಂದ್ರೆ ಕಾರ್ಬೋಹೈಡ್ರೇಟ್. ಕಾರ್ಬೋಹೈಡ್ರೇಟ್ ನಾವು ಉಪಯೋಗಿಸ್ತಕ್ಕಂಥ ಉದ್ದೇಶ ಏನು? ಎನರ್ಜಿಗೆ, ನಮಗೆ ಶಕ್ತಿ ಬೇಕು ಅಂತ ಹೇಳ್ಬಿಟ್ಟು ನಾವು ಕಾರ್ಬೋಹೈಡ್ರೇಟ್ ಅನ್ನು ಉಪಯೋಗಿಸ್ತೀವಿ. ಯಾಕಂದ್ರೆ ಕಾರ್ಬೋಹೈಡ್ರೇಟ್ ಬಿಟ್ರೆ ಬೇರೆ ಯಾವುದು ಕೂಡ ನಮಗೆ ಎನರ್ಜಿ ಕೊಡಲ್ಲ. ಸರಿ, ಕಾರ್ಬೋಹೈಡ್ರೇಟ್ ಅಂದ್ರೆ ಅನ್ನವನ್ನ ನಾವು ಎನರ್ಜಿ ಪರ್ಪಸ್ಗೆ ಉಪಯೋಗಿಸ್ಬೇಕು. ಅಂದ್ರೆ ಯಾವಾಗ ಎನರ್ಜಿ ರಿಕ್ವೈರ್ಮೆಂಟ್ ಇರುತ್ತಲ್ಲ ಅಂತ ಸಮಯದಲ್ಲಿ ನಾವು ಅನ್ನವನ್ನ ಎಷ್ಟು ಪ್ರಮಾಣದಲ್ಲಿ ನಮಗೆ ಎನರ್ಜಿ ಬೇಕಲ್ಲ ಅಷ್ಟು ಪ್ರಮಾಣದಲ್ಲಿ ಅದನ್ನು ಉಪಯೋಗಿಸ್ತಕ್ಕಂಥದ್ದು ಸೂಕ್ತ.
ಸೊ ನಾನು ಎನರ್ಜಿ ನೀಡ್ ಅಂದ್ರೆ ಚೆನ್ನಾಗಿ ಹಸಿವಾಗಿರುತ್ತೆ, ನೆಕ್ಸ್ಟ್ ಕೆಲಸ ಹಸಿವಾದ್ಮೇಲೆ ಊಟ ಮಾಡಿ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥ ಸಮಯದಲ್ಲಿ ಅನ್ನವನ್ನ ಅದಕ್ಕೆ ನಮಗೆ ಬೇಕಾದ ಪ್ರಮಾಣದಲ್ಲಿ ಒಂದು ಅನ್ನವನ್ನು ಉಪಯೋಗಿಸಿದ್ರೆ ಅದಷ್ಟು ಯೂಸ್ ಆಗುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಎನರ್ಜಿಗೆ ಅಷ್ಟು ಕಾರ್ಬೋಹೈಡ್ರೇಟ್ ಅನ್ನು ಯೂಸ್ ಮಾಡುತ್ತೆ, ಶುಗರ್ ಲೆವೆಲ್ ಜಾಸ್ತಿ ಆಗಲ್ಲ. ಅವಶ್ಯಕತೆನೇ ಇಲ್ಲ, ಎನರ್ಜಿನೇ ಬೇಕಾಗಿಲ್ಲ ನಮಗೆ. ಅಂತ ಟೈಮ್ನಲ್ಲಿ ಸುಮ್ ಸುಮ್ನೆ ನಾವು ಅನ್ನ, ನಾವು ಹೊಟ್ಟೆ ತುಂಬ ಅನ್ನವನ್ನ ತಿಂದ್ರೆ ಎಕ್ಸ್ಟ್ರಾ ನೀವು ಕಾರ್ಬೋಹೈಡ್ರೇಟ್ ತಗೊಂಡಿದ್ದೇನಾಯ್ತು, ಬ್ಲಡ್ ಅಲ್ಲೇ ಸರ್ಕ್ಯುಲೇಟ್ ಆಗ್ತದೆ. ಸೆಲ್ಸ್ ಯೂಸ್ ಮಾಡ್ಲಿಲ್ಲ ಅಂದ್ಮೇಲೆ ಬ್ಲಡ್ ಅಲ್ಲಿ ಸರ್ಕ್ಯುಲೇಟ್ ಆಗ್ತಾ ಇದೆ. ಸೊ ಬ್ಲಡ್ ಅಲ್ಲಿ ಸರ್ಕ್ಯುಲೇಟ್ ಆಯ್ತು ಅಂತಂದ್ರೆ ಶುಗರ್ ಲೆವೆಲ್ ಜಾಸ್ತಿ ಆಯ್ತು. ಅದಕ್ಕೆ ಏನ್ ಮಾಡ್ಬೇಕು, ಅನ್ನದ ಪ್ರಮಾಣವನ್ನ ಕಡಿಮೆ ಮಾಡಿ. ಅನ್ನ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ರೊಟ್ಟಿ, ಚಪಾತಿ ಇವಿಷ್ಟು ಕೂಡ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಇವನ್ನ ಆದಷ್ಟು ನಾವು ಸ್ಟಾರ್ಚ್, ಇವೆಲ್ಲ ಸ್ಟಾರ್ಚ್, ಹಾಗಾಗಿ ಇದ್ರ ಪ್ರಮಾಣವನ್ನ ಕಡಿಮೆ ಮಾಡಿದ್ರೆ ಸಾಕು. ಅದನ್ನ ಬೇಯಿಸಿ ತಣ್ಣಗ್ ಮಾಡಿ ಒಣಗಿಸಿ ಹಿಂಸೆ ಮಾಡಿ ತಿಂದು ಕಾಯಿಲೆ ಜಾಸ್ತಿ ಮಾಡ್ಕೊಳ್ಳೋದ್ಕಿಂತ ನಾವು ಫ್ರೆಶ್ ಆಗಿ ಬಿಸಿ ಬಿಸಿ ಆಗಿರ್ತಕ್ಕಂಥ ಅನ್ನನೇ ತಿನ್ನಿ, ಹಸಿವಾದಾಗ ತಿನ್ನಿ, ಸ್ವಲ್ಪ ಪ್ರಮಾಣದಲ್ಲಿ ತಿನ್ನಿ, ಯಾವುದೇ ತೊಂದರೆ ಆಗಲ್ಲ. ಎರಡನೇದಾಗಿ ಏನಂತಂದ್ರೆ ಈ ಸ್ಟಾರ್ಚ್ ಏನಿದೆಯಲ್ಲ, ಈ ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಇದ್ರಲ್ಲಿರ್ತಕ್ಕಂತೆಲ್ಲ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್, ಸ್ಟಾರ್ಚಿ ಕಾರ್ಬೋಹೈಡ್ರೇಟ್ ಏನಿದೆಯಲ್ಲ, ಇದು ಫಸ್ಟ್ ಆಫ್ ಆಲ್ ಇದು ಹೆಲ್ತಿ ಅಲ್ಲ. ಕಂಪೇರಿಟಿವ್ಲಿ ಇದು ಅಷ್ಟೊಂದು ಹೆಲ್ತ್ ಕೊಡೋದಿಲ್ಲ. ಇದರಿಂದ ಏನ್ ಸಮಸ್ಯೆ ಆಗುತ್ತೆ, ಸ್ಟಾರ್ಚ್ ಇಂದ ಏನ್ ಸಮಸ್ಯೆ ಆಗುತ್ತೆ ಅಂತಂದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ ಅಂತ ಹೇಳ್ತೀವಿ. ಅಂದ್ರೆ ಇನ್ಸುಲಿನ್ ಸೆಲ್ಗಳು ಇನ್ಸುಲಿನ್ ಮಾತು ಕೇಳೋದಿಲ್ಲ. ಯಾವಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೋ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಜಾಸ್ತಿ ಆಗ್ಬಿಟ್ಟು ಅಗೇನ್ ನಿಮ್ಮ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ನಾವು ಅನ್ನ ತಿಂದ್ರೆ ಶುಗರ್ ಬರುತ್ತೆ ಅಂತೀವಲ್ಲ, ಅನ್ನ ಅಲ್ಲ, ನೀವು ಅನ್ನ ತಿನ್ನಿ, ಮುದ್ದೆ ತಿನ್ನಿ, ಚಪಾತಿ ತಿನ್ನಿ, ರೊಟ್ಟಿ ತಿನ್ನಿ, ಜಾಸ್ತಿ ಪ್ರಮಾಣದಲ್ಲಿ ಯಾವುದನ್ನೇ ಉಪಯೋಗಿಸಿದ್ರು ಕೂಡ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗ್ಬಿಟ್ಟು ಡಯಾಬಿಟಿಸ್ ಬರ್ತಕ್ಕಂಥ ಸಾಧ್ಯತೆಗಳು ಅತಿ ಹೆಚ್ಚಾಗುತ್ತೆ. ಹಾಗಾಗಿ ಯಾವ ಯಾವ ರೀತಿ ಸ್ಟಾರ್ಚ್ ಇರಬೇಕು, ಯಾವ ರೀತಿ ನಮಗೆ ಕಾರ್ಬೋಹೈಡ್ರೇಟ್ ಬೇಕು ಅಂತಂದ್ರೆ ನಾನ್ ಸ್ಟಾರ್ಚಿ ಕಾರ್ಬೋಹೈಡ್ರೇಟ್, ಅಂದ್ರೆ ಸ್ಟಾರ್ಚ್ ಇಲ್ಲದೆ ಇರ್ತಕ್ಕಂಥ ಕಾರ್ಬೋಹೈಡ್ರೇಟ್, ಸಿಂಪಲ್ ಆಗಿರ್ತಕ್ಕಂಥ ಒಂದಿಷ್ಟು ಕಾರ್ಬೋಹೈಡ್ರೇಟ್ಸ್ ಯಾವ ಅಂತಂದ್ರೆ ಈ ಫ್ರಕ್ಟೋಸು, ಗ್ಲೂಕೋಸು ಇಂಥದನ್ನು ಉಪಯೋಗಿಸ್ಬೇಕು. ಯಾವ್ದ್ರಲ್ಲಿ ಸಿಗುತ್ತೆ ಅಂತಂದ್ರೆ ನಮಗೆ ಹಣ್ಣುಗಳಲ್ಲಿ ಸಿಗುತ್ತೆ, ಯಥೇಚ್ಛವಾಗಿ ನಮಗೆ ಹಣ್ಣುಗಳಲ್ಲಿ ಮತ್ತು ತರಕಾರಿಗಳಲ್ಲಿ. ಅಷ್ಟೇ ಯಾಕೆ, ಇವನ್ ಸೊಪ್ಪುಗಳಲ್ಲೂ ಕೂಡ ಕಾರ್ಬೋಹೈಡ್ರೇಟ್ ಅಂಶ ಇರ್ತದೆ, ತರಕಾರಿನಲ್ಲೂ ಕಾರ್ಬೋಹೈಡ್ರೇಟ್ ಅಂಶ ಇರ್ತದೆ. ಬಟ್ ಏನಂದ್ರೆ ನಾನ್ ಸ್ಟಾರ್ಚಿ ಕಾರ್ಬೋಹೈಡ್ರೇಟ್, ಯಾವಾಗ ನಾವು ನಾನ್ ಸ್ಟಾರ್ಚಿ ಕಾರ್ಬೋಹೈಡ್ರೇಟ್ ಉಪಯೋಗಿಸ್ತೀವೋ ಇನ್ಸುಲಿನ್ ಸೆನ್ಸಿಟಿವಿಟಿ ಜಾಸ್ತಿ ಆಗುತ್ತೆ, ರೆಸಿಸ್ಟೆನ್ಸ್ ಬದಲಾಗಿ ಇನ್ಸುಲಿನ್ ಸೆನ್ಸಿಟಿವಿಟಿ ಜಾಸ್ತಿ ಆಗುತ್ತೆ, ಶುಗರ್ ಲೆವೆಲ್ ನ್ಯಾಚುರಲ್ ಆಗಿ ಕಡಿಮೆ ಆಗುತ್ತೆ. ಸೊ ಫೈನಲಿ ನನ್ನ ಒಂದು ಅಡ್ವೈಸ್ ಏನಂತಂದ್ರೆ, ಬೇಯಿಸಿ ಜೀರ್ಣ ಆಗ್ಲಿಕ್ಕೆ ಅಂತ ಅದನ್ನ ಬೇಯಿಸಿ ಮತ್ತೆ ಅದನ್ನ ತಣ್ಣಗೆ ಮಾಡಿ ಒಣಗಿಸಿ, ಜೀರ್ಣ ಆಗಬಾರ್ದು ಅಂತ ಮತ್ತೆ ಒಣಗಿಸಿ ತಿಂತಕ್ಕಂಥದ್ದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದ್ರ ಬದಲಾಗಿ ಫ್ರೆಶ್ ಆಗಿರ್ತಕ್ಕಂಥದ್ದು, ಬಿಸಿ ಬಿಸಿಯಾಗಿರ್ತಕ್ಕಂಥ ಅನ್ನವನ್ನೇ ತಿನ್ನಿ, ಸ್ವಲ್ಪ ಪ್ರಮಾಣದಲ್ಲಿ ಉಪಯೋಗಿಸಿದ್ರೆ ಆರೋಗ್ಯವಾಗಿರ್ಬೋದು. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.